ಕೋಲಾರ ನಗರದ ಹೊರವಲಯದ ಬೆಂಗಳೂರು ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಡಿಲೀಷಿಯಸ್ ಹೋಟೆಲ್ ಎದುರು ಈಡನ್ ಕೆಫೆ ನೂತನವಾಗಿ ಸೋಮವಾರ ಪ್ರಾರಂಭ ಮಾಡಿದ್ದು, ಆಕರ್ಷಕ ಬೆಲೆಯಲ್ಲಿ ಎಲ್ಲ ರೀತಿಯ ರುಚಿಕರವಾದ ವೆಜಿಟೇರಿಯನ್ ತಿಂಡಿಗಳು, ಪಾನೀಯಗಳು, Chinese food, burger, French fries, ice cream, ಎಲ್ಲ ರೀತಿಯ ಚಹಾ ಮತ್ತು ಕಾಫಿ ದೊರೆಯುತ್ತದೆ. ಫ್ಯಾಮಿಲಿ ಸಮೇತ ಒಮ್ಮೆ ಭೇಟಿ ಕೊಡಬೇಕು ಎಂದು ಮಾಲೀಕರಾದ ಸೂಫಿ ಮತ್ತು ಶೆವನ್ ಮನವಿ ಮಾಡಿದರು.
ನೀವು ಕ್ವಶನ್ಸ್ ಮಾಡ್ಕೊಳ್ಳಿ. ನಾನು ಸರ್, ಇಲ್ಲಿ ನಾವು ಕೆಫೆಗೆ ಬಂದು ಸ್ಯಾಂಡ್ವಿಚಸ್ ಪ್ಲಸ್ ಬರ್ಗರ್ ಮ್ಯಾಗಿ ಎಲ್ಲ ಇದೆ. ಟೇಸ್ಟು ಪರವಾಗಿಲ್ಲ ಸರ್, ಚೆನ್ನಾಗಿದೆ. ನಾವು ಈ ಫಸ್ಟ್ ಟೈಮ್ ವಿಸಿಟ್ ಮಾಡಿ ತಿರ್ಗಾ ಇನ್ನೂ ವಿಸಿಟ್ ಮಾಡೋಕ್ಕೆ ಸರ್. ನಾವು ಸ್ಯಾಂಡ್ವಿಚಸ್, ಮ್ಯಾಗಿ ಪ್ಲಸ್ ಬರ್ಗರ್ ಎಲ್ಲ ಚೆನ್ನಾಗಿದೆ sir. Sandwiches plus burger taste ಮಾಡಿ.
ಸರಿ, ಬರಬೇಕು ಅನ್ಸ್ತಾ.
ನಾವು ಇಲ್ಲಿ ಬಂದೆ. ಈಗ ನಮ್ಮ ಫ್ರೆಂಡು ಓಪನಿಂಗ್ ಅಂತ ಕರೆದಿದ್ರು, ಬಂದರೆ ಪರವಾಗಿಲ್ಲ ಸರ್, ಟೇಸ್ಟ್ ಚೆನ್ನಾಗೈತೆ. ಪೆಪ್ಪರ್ ಚಿಕನ್ ತೊಗೊಂಡ್ವಿ, ಪೆಪ್ಪರ್ ಫ್ರೆಂಚ್ ಫ್ರೈಸ್ ತೊಗೊಂಡ್ವಿ ಫಸ್ಟ್ ನಾವು. ಪರವಾಗಿಲ್ಲ, ಚೆನ್ನಾಗೈತೆ ಟೇಸ್ಟು. ಜ್ಯೂಸು ತೊಗೊಂಡ್ವಿ, ಜ್ಯೂಸಸ್ ಎಲ್ಲ ಐತೆ. ಈಗ ನೋಡಿ, ಮೆನ್ಯೂ ಎಲ್ಲ ಐತೆ. ಪರವಾಗಿಲ್ಲ, ಚೆನ್ನಾಗೈತೆ ಟೇಸ್ಟು. ಇನ್ನೊಂದು ಸರ್ತಿ ಬರೋಣ ಅಂತ ಅನಿಸ್ತು. ಚೆನ್ನಾಗೈತೆ, ಪರವಾಗಿಲ್ಲ ಟೇಸ್ಟ್.
ಸರ್, ಉರ್ದುನಲ್ಲಿ ಬೇಕಂದ್ರೆ.
ಕೋಲಾರ ಫ್ಯಾಮ್ಲೀಸು ಫ್ಯಾಮ್ಲೀಸು ಬ್ಯಾಂಗ್ಳೂರ್ ಹೈವೇನಲ್ಲಿ ನಮ್ಮ ಕೆಫೆ ಓಪನ್ ಆಗಿದೆ, ಎಡೆನ್ ಕೆಫೆ ಅಂತ. ಬಂದು ವಿಸಿಟ್ ಮಾಡಿರಿ. ಟೀ ಐತೆ, ಎಲ್ಲ ವೆರೈಟೀಸ್ ಐತೆ. Veg, French frieses, burger, tea, Chinese items ಎಲ್ಲ ಐತೆ. ಬಂದು ಒಂದು ಸತಿ ವಿಸಿಟ್ ಮಾಡಿ. Timings morning ten o'clock,
Twelve thirty.
Evening eleven o'clock. ಎಲ್ಲ ಅರೇಂಜ್ಮೆಂಟ್ಸ್ ಐತೆ ಇಲ್ಲಿ. ವಿತ್ ವಿತ್ ಫ್ಯಾಮಿಲೀಸ್ ವಿಸಿಟ್ ಮಾಡ್ಬೋದು. ಎಲ್ಲ ಪಾರ್ಕಿಂಗ್ ಎಲ್ಲ ಫೆಸಿಲಿಟೀಸ್ ಐತೆ ಇಲ್ಲಿ. ಇಲ್ಲಿ ಬಂದು ಎಲ್ಲ ವಿಸಿಟ್ ಮಾಡಿ ಫ್ಯಾಮಿಲೀಸ್. ಫ್ಯೂಚರ್ಸ್ ನಮ್ದು ಇನ್ನೂ ಪ್ಲ್ಯಾನ್ಸ್ ಐತೆ, ಎಲ್ಲ ಐತೆ.
ನಮಸ್ಕಾರ. ಈ ದಿನ ನಮ್ಮ ಕೋಲಾರಿನಲ್ಲಿ ಒಂದು ಹೈವೇಯಲ್ಲಿ ಎಡೆನ್ ಕೆಫೆ ಅಂತ ಹೇಳ್ಬಿಟ್ಟು ನಮ್ಮ ಕೋಲಾರ ಯುವಕರು ಓಪನ್ ಮಾಡಿದ್ದಾರೆ. ಎಲ್ಲರೂ ನಮ್ಮ ಕೋಲಾರ ಇಂದ ಹೈ ಬ್ಯಾಂಗ್ಳೂರ್ ಹೋಗೋ ಎಲ್ಲ ಈ ಎಡೆನ್ ಕೆಫೆಯ ಮಾಲೀಕರು ಬಂದು ಸೂಫಿಯಾನು ಮತ್ತೆ ಶೋಯಬ್ ಅಂತ ಹೇಳ್ಬಿಟ್ಟು. ಬ್ಯಾಂಗ್ಳೂರಿಂದ ಪ್ರಯಾಣಕ್ಕೆ ಹೋಗೋರು ವಾಪಸ್ ಕೋಲಾರ್ಗೆ ಬರೋ ಬ- ಬರೋವಾಗ ಎಡೆನ್ ಕೆಫೆಗೆ ಒಂದ್ಸತಿ ವಿಸಿಟ್ ಮಾಡಿ. ತುಂಬಾ ರೀಸನಬಲ್ ರೇಟಲ್ಲಿ ಫಸ್ಟ್ ಟೈಮ್ ನಾನು ಇಡೀ ಕೋಲಾರಲ್ಲಿ ಫಸ್ಟ್ ಟೈಮು ಹೈವೇ ಹೈವೇ ನಾನು ಸುಮಾರು ಕೆಫೆಸ್ಗೆ ಹೋಗಿದ್ದೀನಿ. ಬಟ್ ಪ್ರೈಸ್ ಬಂದು ಒನ್ ಟು ತ್ರಿಬಲ್ಲು ಡಬಲ್ ಆ ಥರ ಇರುತ್ತೆ. ಬಟ್ ತುಂಬ ಬೆಸ್ಟ್ ಪ್ರೈಸಲ್ಲಿ, ರೀಸನಬಲ್ ಪ್ರೈಸಲ್ಲಿ ಇಲ್ಲಿ ಎಲ್ಲ ಥರ ನಿಮಗೆ ತಿಂತಾರ ಚೈನೀಸ್ ಐಟಮ್ಸ್ ತಿನ್ ಸಿಗ್ತಾ ಇದೆ. ಎಲ್ಲರೂ ಬಂದು ಒಂದ್ಸತಿ ಇಲ್ಲಿ ವಿಸಿಟ್ ಮಾಡಿ ನೋಡಿ.
ನಮಸ್ಕಾರ, ನಾವು ಕೋಲಾರಿಂದ ಎಡನ್ ಕೆಫೆ ಅಂತ ಓಪನ್ ಮಾಡಿದ್ದೀರಿ. ಡಿಲಿಷಿಯಸ್ ಹೋಟೆಲ್ ಇದೆ, ಅದರ ಆಪೋಸಿಟು. ಎಲ್ಲರೂ ಫ್ರೆಂಡ್ಸು, ಫ್ಯಾಮಿಲಿಯವ್ರಿಗೆ ಎಲ್ಲರಿಗೂ ಎಲ್ಲ ಸೇಫ್ಟಿ ಇದೆ. ಬನ್ನಿ, ಟೀ ಕಾಫಿ ನೋಡಿ, ಟೇಸ್ಟ್ ಮಾಡಿ ನಮ್ಮದು. ಬನ್ನಿ, ಸ್ನ್ಯಾಕ್ಸು, ಫ್ರೆಂಚ್ ಫ್ರೈಸು, ಡಿಶಸ್ ಏನಾದ್ರು ಗೋಬಿ ಮಂಚೂರಿ ಎಲ್ಲ, ವೆಜಿಟೇ ವೆಜ್ ಐಟಮ್ಸ್ ಎಲ್ಲ. ಬನ್ನಿ, ನೋಡಿ, ಚಾಯ್ಸ್ ಮಾಡಿ. ಪಾರ್ಕಿಂಗ್ ಎಲ್ಲ ಒಳ್ಳೆ ಮೇಂಟೈನ್ ಮಾಡಿದ್ದೀರಿ ಅಣ್ಣ ತಮ್ಮ ಎಲ್ಲರೂ. ಟೈಮಿಂಗು ಹನ್ನೆರಡು ಹನ್ನ ಹನ್ನೊಂದು ಗಂಟೆಯಿಂದ ಬೆಳಗ್ಗೆ ಓಪನ್ ಆಗುತ್ತೆ, ಹನ್ನೆರಡು ಗಂಟೆವರೆಗೂ ಇರುತ್ತೆ. ಬನ್ನಿ ಫ್ರೆಂಡ್ಸ್, ಫ್ಯಾಮಿಲಿ. ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ರಾತ್ರಿ ಹನ್ನೆರಡು ಗಂಟೆವರೆಗೂ ಇರುತ್ತೆ. ಬನ್ನಿ ಫ್ರೆಂಡ್ಸ್, ಎಲ್ಲ ಎಂಜಾಯ್ ಮಾಡಿ.
ಟೈಮಿಂಗ್.
सुबह की ग्यारह बजे से शाम के साढ़े बारह तक एंजॉय करे जाते हैं यहाँ। हर चीज़ है वेज आइटम्स में, फ्रेंच, चाइनीज आइटम्स सबको बल्ला का है तुमना आपको एंजॉय करे जाते हैं।
क्या बना?
बनाने सबको हमें बाहर से बुला को ही आपको एक टाइम देखो, टेस्ट करको सभी पूरा हमारे में रेट करना।